ಸ್ನೇಹಿತರೆ, ತಿರುಪತಿ ತಿರುಮಲ ದೇವಸ್ಥಾನವು ಭಾರತದ ಅತ್ಯಂತ ಶ್ರೀಮಂತ ಮತ್ತು ಅತ್ಯಂತ ಪೂಜ್ಯ ದೇವಸ್ಥಾನಗಳಲ್ಲಿ ಒಂದಾಗಿದೆ. ಆದರೆ ಸಾಮಾನ್ಯವಾಗಿ ತಿಳಿದಿರುವ ಕ್ಷುಲ್ಲಕತೆಗಳನ್ನು ಮೀರಿದ ಅಲ್ಲಿ ಹಲವು ಆಸಕ್ತಿದಾಯಕ ಅತೀಂದ್ರಿಯ ಸಂಗತಿಗಳಿವೆ. ಉದಾಹರಣೆಗೆ, ಭಗವಾನ್ ಬಾಲಾಜಿಯ ವಿಗ್ರಹವು ನಿಜವಾದ ಕೂದಲನ್ನ ಹೊಂದಿದೆ ಹಾಗೂ ಆ ವಿಗ್ರಹವು ಬೆವರುವ ಪ್ರವೃತ್ತಿಯನ್ನು ಸಹ ಹೊಂದಿದೆ. ತಿರುಪತಿ ಬಾಲಾಜಿ ದೇವಸ್ಥಾನಕ್ಕೆ ಬೇಕಾಗುವಂತಹ ಪೂಜಾ ಸಾಮಗ್ರಿಗಳು, ಹೂವುಗಳು, ಹಣ್ಣುಗಳು, ಹಾಲು, ಮೊಸರು, ಬೆಣ್ಣೆ, ತುಪ್ಪ ಹೀಗೆ ಎಲ್ಲವನ್ನು ಸಹ ತಿರುಪತಿಯಿಂದ ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿರುವ ಒಂದು ಅಜ್ಞಾತ ಹಳ್ಳಿಯಿಂದ ತರಿಸಲಾಗುತ್ತೆ. ಆ ಪುಟ್ಟ ಹಳ್ಳಿಯನ್ನ ಅದರ ಸ್ವಂತ ಜನರನ್ನ ಹೊರತುಪಡಿಸಿ ಬೇರೆ ಯಾರು ಕೂಡ ನೋಡೇ ಇಲ್ಲ. ಆ ಹಳ್ಳಿಯ ಜನ ಬಹಳ ಸಂಪ್ರದಾಯಸ್ಥರು. ಅಲ್ಲಿ ಒಂದು ಬೇರೆಯ ಬಟ್ಟೆ ಅಂಗಡಿ ಸಹ ಇಲ್ಲದ ಕಾರಣ ಇವತ್ತಿಗೂ ತಾವೇ ನೇಯ್ದ ಬಟ್ಟೆಗಳನ್ನ ಧರಿಸ್ತಾ ಇರ್ತಾರೆ. ಮಡಿ ಮೈಲಿಗೆ ಅಂತ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ತಿರುಪತಿ ಬಾಲಾಜಿಗೆ ಶ್ರಮಿಸ್ತಾ ಇದ್ದಾರೆ. ಇನ್ನು ಆ ಊರಿಗೆ ಯಾರು ಕೂಡ ಹೋಗುವಂತಿಲ್ಲ ಹಾಗೂ ಅಲ್ಲಿನವರು ಸಹ ಎಲ್ಲಿಯೂ ಸಹ ಹೋಗೋದಿಲ್ಲ. ಅದೇ ಊರಿಂದಲೇ ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕೆ ಬೇಕಾಗುವ ಎಲ್ಲಾ ಪೂಜಾ ಸಾಮಗ್ರಿಗಳು ಸಹ ಬರ್ತವೆ. ಅದೇ ಊರಿನ ಪಲ್ಲವಿ ಎಂಬ ಯುವತಿಯ ಕನಸಿನಲ್ಲಿ ತಿರುಪತಿ ತಿಮ್ಮಪ್ಪ ಕಾಣಿಸಿಕೊಂಡು ತನ್ನ ಗಲ್ಲದ ಮೇಲೆ ಗಂಧವನ್ನ ಇಡುವಂತೆ ಮತ್ತು ಈಗಲೇ ಬಂದು ಇಡುವಂತೆ ಹೇಳ್ತಾರಂತೆ. ತಕ್ಷಣವೇ ಎದ್ದು ಕೂತ ಪಲ್ಲವಿಗೆ ಇದು ಆಶ್ಚರ್ಯವಾಗಿತ್ತು. ಇದನ್ನ ನಾನು ಯಾರ ಬಳಿಯಲ್ಲಾದರೂ ಹೇಳಿಕೊಂಡರೆ ಅವರು ಖಂಡಿತ ನಂಬೋದಿಲ್ಲ ಅಂತ ಅವಳು ತಕ್ಷಣವೇ ತಿರುಪತಿ ಬಾಲಾಜಿಯ ದೇವಸ್ಥಾನದ ಕಡೆಗೆ ಹೊರಡಲು ಸಿದ್ಧವಾಗ್ತಾಳೆ. ಅದು ಮಧ್ಯರಾತ್ರಿ ಆಗಿದ್ದ ಕಾರಣ ಆಕೆ ಹೋಗೋದು ಕಷ್ಟವಾಗಿರುತ್ತೆ. ಆದ್ರೆ ಅದೃಷ್ಟವಶಾತ್ ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕೆ ಎಂದು ಹೂವುಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದಂತಹ ಟ್ರ್ಯಾಕ್ಟರ್ ಅಲ್ಲೇ ನಿಂತಿರುತ್ತೆ. ಹಾಗಾಗಿ ಅವಳು ದೇವಸ್ಥಾನವನ್ನ ತಲುಪಲು ಆ ಹೂವಿನ ಟ್ರ್ಯಾಕ್ಟರ್ನಲ್ಲೇ ಕೂರ್ತಾಳೆ. ಆನಂತರ ದೇವಸ್ಥಾನಕ್ಕೆ ಬಂದು ತಲುಪುವಷ್ಟರಲ್ಲಿ ಮಧ್ಯರಾತ್ರಿ ಎರಡೂವರೆ ಸಮಯವಾಗಿತ್ತು. ರಾತ್ರಿಯ ವೇಳೆ ದೇವಸ್ಥಾನದ ಬಾಗಿಲುಗಳನ್ನ ಮುಚ್ಚಲಾಗಿರುತ್ತೆ. ಆದ್ರೆ ಆಶ್ಚರ್ಯವೆಂಬಂತೆ ಪಲ್ಲವಿ ಬರ್ತಾ ಇದ್ದ ಹಾಗೆ ಗರ್ಭಗುಡಿಯ ಬಾಗಿಲುಗಳು ತನ್ನಿಂತಾನೇ ತೆರೆದುಕೊಳ್ತವೆ. ಆಕೆಗೆ ಆ ತಿರುಪತಿ ತಿಮ್ಮಪ್ಪನ ದರ್ಶನವಾಗಿ ಸ್ವರ್ಗವೇ ಭೂಮಿಯ ಮೇಲೆ ಬಂದಿಳಿದಂತೆ ಭಾಸವಾಗುತ್ತೆ. ಆ ನಂತರ ಅವಳು ಗಂಧವನ್ನ ತೆಗೆದುಕೊಂಡು ತಿರುಪತಿ ತಿಮ್ಮಪ್ಪನ ಗಲ್ಲಕ್ಕೆ ಲೇಪಿಸಿ ಬರ್ತಾಳೆ. ನಂತರ ಬೆಳಗಿನ ಜಾವ ಆಕೆಯ ಊರಿನವರಿಗೆ ನಡೆದ ಘಟನೆಯನ್ನೆಲ್ಲ ತಿಳಿಸ್ತಾಳೆ. ಆ ನಂತರ ಊರಿನವರು ಆ ತಿರುಪತಿ ತಿಮ್ಮಪ್ಪನನ್ನ ಪೂಜಿಸ್ತಾ ಇದ್ದಂತಹ ಪೂಜಾರಿಗಳಿಗೆ ನಡೆದ ವಿಚಾರವನ್ನೆಲ್ಲ ತಿಳಿಸ್ತಾರೆ. ಆಗ ಆ ಪೂಜಾರಿಗಳಿಗೆ ತಾವು ಮಾಡ್ತಿದ್ದಂತಹ ತಪ್ಪಿನ ಅರಿವಾಗುತ್ತಂತೆ. ಅದೇನು ಅಂದ್ರೆ, ಅವರು ತಿರುಪತಿ ತಿಮ್ಮಪ್ಪನ ಗಲ್ಲಕ್ಕೆ ಗಂಧವನ್ನ ಲೇಪಿಸುವುದನ್ನ ಮರೆತೇ ಬಿಟ್ಟಿದ್ರಂತೆ.
ಹೀಗಾಗಿ ಅಂದಿನಿಂದ ಅವರು ಕೂಡ ತಮ್ಮ ತಪ್ಪನ್ನ ಅರಿತುಕೊಂಡು ಆ ತಿರುಪತಿ ತಿಮ್ಮಪ್ಪನ ಗಲ್ಲಕ್ಕೆ ಗಂಧವನ್ನ ಲೇಪಿಸಲು ಶುರು ಮಾಡ್ತಾರೆ. ಒಮ್ಮೆ ಭಗವಾನ್ ವಿಷ್ಣು ಪರಮಾತ್ಮನು ತಾನು ಮನುಷ್ಯ ರೂಪವನ್ನ ತಾಳಿ ಭೂಮಿಯ ಮೇಲೆ ಬಂದಾಗ ಅನಂತ ಆಳವ ಎಂಬ ವ್ಯಕ್ತಿ ಒಂದು ಕೋಲನ್ನ ತೆಗೆದುಕೊಂಡು ಭಗವಂತನಿಗೆ ಹೊಡಿತಾನಂತೆ. ಆಗ ಅವರ ಗಲ್ಲಕ್ಕೆ ಗಾಯವಾಗಿ ರಕ್ತ ಸುರಿಯಲು ಆರಂಭಿಸುತ್ತೆ. ಹಾಗಾಗಿ ರಕ್ತವನ್ನ ನಿಲ್ಲಿಸುವ ಸಲುವಾಗಿ ಆ ತಿರುಪತಿ ತಿಮ್ಮಪ್ಪನ ಗಲ್ಲಕ್ಕೆ ಗಂಧವನ್ನ ಲೇಪಿಸಲು ಶುರು ಮಾಡ್ತಾರೆ. ಇವತ್ತು ಕೂಡ ತಿರುಪತಿ ತಿಮ್ಮಪ್ಪನಿಗೆ ಆ ಅನಂತ ಆಳವ ಎಂಬವನು ಒಡೆದ ಕೋಲು ಕೂಡ ಇನ್ನೂ ಹಾಗೇ ಇದೆ. ದೇವರ ವಿಗ್ರಹವು ಮಧ್ಯದಲ್ಲಿಲ್ಲ. ಹೌದು, ತಿರುಪತಿ ಬಾಲಾಜಿಯ ವಿಗ್ರಹವು ಗರ್ಭಗುಡಿಯ ಮಧ್ಯದಲ್ಲಿ ನಿಂತಿರುವಂತೆ ಕಾಣಿಸಬಹುದು. ಆದರೆ ತಾಂತ್ರಿಕವಾಗಿ ಅದು ಹಾಗಿಲ್ಲ. ವಾಸ್ತವವಾಗಿ ಈ ವಿಗ್ರಹವನ್ನ ದೇವಾಲಯದ ಬಲಮೂಲೆಯಲ್ಲಿ ಇರಿಸಲಾಗಿದೆ. ಬಾಲಾಜಿಯ ನಿಜವಾದ ಕೂದಲು. ಭಗವಾನ್ ಬಾಲಾಜಿ ಧರಿಸಿರುವ ಕೂದಲು ರೇಷ್ಮೆಯಂತಹ ನಯವಾದ, ಸಿಕ್ಕುಮುಕ್ತ ಮತ್ತು ಸಂಪೂರ್ಣವಾಗಿ ನೈಜವಾಗಿದೆ. ಆ ದೋಷರಹಿತ ಸುರುಳಿಗಳ ಹಿಂದಿನ ಕತೆ ಹೀಗಿದೆ. ಭಗವಾನ್ ಬಾಲಾಜಿ ಭೂಮಿಯ ಮೇಲಿನ ತನ್ನ ಆಳ್ವಿಕೆಯ ಸಮಯದಲ್ಲಿ ಅನಿರೀಕ್ಷಿತ ಅಪಘಾತದಲ್ಲಿ ತನ್ನ ಕೂದಲಿನ ಒಂದು ಭಾಗವನ್ನ ಕಳೆದುಕೊಂಡ್ರು. ನೀಲಾದೇವಿ ಎಂಬ ಗಂಧರ್ವ ರಾಜಕುಮಾರಿ ಈ ಘಟನೆಯನ್ನ ತ್ವರಿತವಾಗಿ ಗಮನಿಸಿದ್ಲು ಮತ್ತು ತನ್ನ ಅದ್ಭುತವಾದ ಒಂದು ಕೂದಲಿನ ಭಾಗವನ್ನ ಕತ್ತರಿಸಿ ದೇವರಿಗೆ ಕೊಟ್ಟಿದ್ಲಂತೆ. ಅವಳು ತನ್ನ ಕತ್ತರಿಸಿದ ಸುಳಿಯನ್ನ ದೇವರಿಗೆ ವಿನಮ್ರವಾಗಿ ಅರ್ಪಿಸಿ ಅವನ ತಲೆಯ ಮೇಲೆ ನೆಡುವಂತೆ ವಿನಂತಿಸಿಕೊಂಡಿದ್ಲಂತೆ. ಅವಳ ಭಕ್ತಿಯಿಂದ ಸಂತೋಷಗೊಂಡ ದೇವರು ದಯಾಪರ ಕಾಣಿಕೆಯನ್ನ ಸ್ವೀಕರಿಸಿದ್ರಂತೆ ಮತ್ತು ತನ್ನ ದೇವಾಲಯಕ್ಕೆ ಭೇಟಿ ನೀಡುವ ಮತ್ತು ತನ್ನ ಕೂದಲನ್ನ ತನ್ನ ಪಾದಗಳಿಗೆ ಅರ್ಪಿಸುವವರಿಗೆ ಆಶೀರ್ವಾದ ದೊರೆಯುತ್ತದೆ ಅಂತ ಭರವಸೆಯನ್ನು ಸಹ ನೀಡಿದ್ರಂತೆ. ಅಂದಿನಿಂದ ಇಂದಿನವರೆಗೂ ಸಹ ಭಕ್ತರು ತಮ್ಮ ಆಸೆಗಳು ಈಡೇರುವ ಮೊದಲು ಅಥವಾ ನಂತರ ದೇವಾಲಯದಲ್ಲಿ ತಮ್ಮ ತಲೆಯನ್ನ ಬೋಳಿಸಿಕೊಳ್ಳುವ ಪದ್ಧತಿ ಇದೆ. ಭಗವಾನ್ ಬಾಲಾಜಿಯ ವಿಗ್ರಹದ ಹಿಂದೆ ಸಮುದ್ರದ ಅಲೆಗಳು. ಹೌದು, ನೀವು ನಂಬಲು ಕೇಳಲು ಬಯಸಬಹುದು, ಆದರೆ ಬದಲಾಗದ ಸತ್ಯವೆಂದ್ರೆ ದೇವಾಲಯದಲ್ಲಿ ಇರಿಸಲಾಗಿರುವ ದೇವರ ಚಿತ್ರದ ಹಿಂಭಾಗದಲ್ಲಿ ಕಿವಿಯಿಟ್ಟರೆ ಅಗಾಧವಾದ ಸಮುದ್ರದ ಅಲೆಗಳ ಶಬ್ದ ಕೇಳಿಸುತ್ತಂತೆ. ಶಾಶ್ವತವಾಗಿ ಬೆಳಗುವ ನಂದಾದೀಪಗಳು. ದೈವಕ್ಕಾಗಿ ಉತ್ಕಟ ಭಕ್ತನ ಹೃದಯದ ಬೆಳಕು ಎಂದಿಗೂ ಆರುವುದಿಲ್ಲ ಅಂತ ಹೇಳ್ತಾರೆ. ಹಾಗೆಯೇ ತಿರುಪತಿ ಬಾಲಾಜಿ ದೇವಾಲಯದ ಗರ್ಭಗುಡಿಯಲ್ಲಿರುವ ದೇವರ ವಿಗ್ರಹದ ಮುಂದೆ ಇರಿಸಲಾದ ಮಣ್ಣಿನ ದೀಪಗಳು ಸಹ ಹಾರೋದಿಲ್ಲ. ಈ ದೀಪಗಳನ್ನ ಯಾವಾಗ ಬೆಳಗಿಸಲಾಯಿತು ಮತ್ತು ಯಾರು ಅವುಗಳನ್ನ ಬೆಳಗಿಸಿದರು ಎಂಬ ಕುರಿತು ಯಾವುದೇ ದಾಖಲೆಗಳಿಲ್ಲ. ತಿಳಿದಿರುವ ವಿಷಯವೇನೆಂದರೆ ಅವು ಬಹಳ ಹಿಂದಿನಿಂದಲೂ ಉರಿಯುತ್ತಲೇ ಇದೆಯಂತೆ. ಈಗಲೂ ಕೂಡ ಎಣ್ಣೆ ಬತ್ತಿ ಇಲ್ಲದಿದ್ದರೂ ಸಹ ಅವು ಉರಿಯುತ್ತಿರ್ತಾವಂತೆ. ಇದು ವಿಜ್ಞಾನಕ್ಕೂ ಕೂಡ ಸವಾಲಾಗಿದೆ. ವೆಂಕಟೇಶ್ವರ ಸ್ವಾಮಿ ಒಮ್ಮೆ ನಿಜವಾಗಿ ಕಾಣಿಸಿಕೊಂಡಿದ್ರಂತೆ. ಹೌದು, ಬಹಳ ಹಿಂದೆಗೆ ಅಂದ್ರೆ ಹತ್ತೊಂಬತ್ತನೇ ಶತಮಾನದ ಭಾರತದಲ್ಲಿ ಆ ಪ್ರದೇಶದಲ್ಲಿ ಒಬ್ಬ ರಾಜನು ಹನ್ನೆರಡು ಜನರಿಗೆ ಘೋರವಾದ ಶಿಕ್ಷೆಯನ್ನ ನೀಡಿದನಂತೆ.
ಅವರು ಎಸಗಿದ ಅಪರಾಧಕ್ಕಾಗಿ ಮರಣದಂಡನೆಯನ್ನ ವಿಧಿಸಿದ್ದಂತೆ. ಹೀಗಾಗಿ ಹನ್ನೆರಡು ಜನರನ್ನು ಸಹ ಸಾಯುವವರೆಗೆ ಅವರ ಕುತ್ತಿಗೆಯಿಂದ ನೇತು ಹಾಕಲಾಗಿತ್ತಂತೆ. ಆ ಸಮಯದಲ್ಲಿ ವೆಂಕಟೇಶ್ವರ ಸ್ವಾಮಿ ಕಾಣಿಸಿಕೊಂಡಿದ್ರು ಅಂತ ಹೇಳಲಾಗುತ್ತೆ. ಇನ್ನು ವಿಗ್ರಹದ ಹಿಂಭಾಗವು ಈಗಲೂ ಸಹ ಬೆವರುತ್ತೆ ಅಂತ ಅನೇಕರು ಹೇಳ್ತಾರೆ. ಇನ್ನು ದೇವರಿಗೆ ಅರ್ಪಿಸಲಾದ ಹೂವುಗಳು ವರ್ಪೇಡುವಿನಲ್ಲಿ ಹೊರಬರ್ತಾವಂತೆ. ನಿಯಮಗಳ ಪ್ರಕಾರ ದೇವಾಲಯದ ಅರ್ಚಕರು ಬೆಳಗಿನ ಪೂಜೆಯ ಸಮಯದಲ್ಲಿ ಬಾಲಾಜಿಗೆ ಅರ್ಪಿಸಿದ ಹೂವುಗಳನ್ನ ಗರ್ಭಗುಡಿ ಅಥವಾ ಗರ್ಭಗುಡಿಯಿಂದ ಹೊರಗೆ ಎಸೆಯುವುದಿಲ್ಲ. ಅವುಗಳನ್ನ ವಿಗ್ರಹದ ಹಿಂಭಾಗದಿಂದ ಹರಿಯುವ ಜಲಪಾತಗಳಿಗೆ ಎಸೆಯಲಾಗುತ್ತಂತೆ. ಆದಾಗ್ಯೂ ಪುರೋಹಿತರು ಆ ಹೂವುಗಳನ್ನ ವಿಗ್ರಹದ ಹಿಂದೆ ಎಸೆಯೋರು ಅದನ್ನ ತಿರುಗಿ ನೋಡುವುದು ಕೂಡ ಇಲ್ವಂತೆ. ಆಶ್ಚರ್ಯಕರವಾಗಿ ಈ ರೀತಿ ಎಸೆಯಲ್ಪಟ್ಟ ಹೂವುಗಳು ತಿರುಪತಿಯಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಏರ್ಪಿಡು ಎಂದು ಕರೆಯಲ್ಪಡುವ ಸ್ಥಳದಲ್ಲಿ ಕಾಣಬಹುದು. ವಿಗ್ರಹವು ಬಲವಾದ ರಾಸಾಯನಿಕ ಕ್ರಿಯೆಯಿಂದ ಬದುಕುಳಿಯುತ್ತದೆ. ಯಾವುದೇ ಕಲ್ಲಿನ ಮೇಲೆ ಕಚ್ಚಾ ಕರ್ಪೂರವನ್ನ ಹಚ್ಚಿದಾಗ ಅದು ವಸ್ತುವಿನ ಮೇಲೆ ಬಿರುಕುಗಳಾಗುವುದು ಮತ್ತು ಬಿರುಕುಗಳಿಗೆ ಕಾರಣವಾಗಬಹುದಂತೆ. ಇದು ವೈಜ್ಞಾನಿಕವಾಗಿ ಇರುವಂತಹ ಸತ್ಯ. ಆದಾಗ್ಯೂ ಶ್ರೀ ತಿರುಪತಿ ಬಾಲಾಜಿಯ ವಿಗ್ರಹವು ಕರ್ಪೂರದ ಬಾಷ್ಪಶೀಲ ರಾಸಾಯನಿಕ ಕ್ರಿಯೆಗಳಿಗೆ ನಿರೋಧಕವಾಗಿದೆ ಮತ್ತು ಹೆಚ್ಚಿನ ಸಮಯ ಆ ವಸ್ತುವಿನಿಂದಲೇ ಲೇಪಿತರಾಗಿದ್ದರೂ ಸಹ ಯಾವುದೇ ರೀತಿಯ ಹಾನಿಯಾಗಿಲ್ಲ. ಬೆವರುವ ದೇವರು ಬಾಲಾಜಿಯ ಚಿತ್ರವನ್ನ ಕಲ್ಲಿನಿಂದ ಕೆತ್ತಿರಬಹುದು, ಆದರೆ ವರದಿಗಳು ನಂಬುವುದಾದರೆ ಅದು ಸಂಪೂರ್ಣವಾಗಿ ಜೀವಂತವಾಗಿದೆಯಂತೆ. ದೇವಾಲಯದ ಕಡಿದಾದ ಸ್ಥಳ ಮೂರು ಸಾವಿರ ಅಡಿಯಿಂದಾಗಿ ಸುತ್ತಮುತ್ತಲಿನ ಪ್ರದೇಶಗಳು ತಂಪಾಗಿದ್ದರೂ ಸಹ ಪವಿತ್ರ ದೇವರ ವಿಗ್ರಹವು ನೂರ ಹತ್ತು ಡಿಗ್ರಿ ಫ್ಯಾರನ್ಹೀಟ್ ತಾಪಮಾನವನ್ನ ಕಾಯ್ದುಕೊಳ್ಳುತ್ತೆ. ಪ್ರತಿದಿನ ಬೆಳಿಗ್ಗೆ ಅಭಿಷೇಕ ಎಂದು ಕರೆಯಲ್ಪಡುವ ಪವಿತ್ರ ಸ್ನಾನದ ನಂತರ ಬಾಲಾಜಿಯ ಪ್ರತಿಮೆಯ ಮೇಲೆ ಬೆವರಿನ ಹನಿಗಳು ಕಾಣಸಿಗ್ತವೆ. ಅದನ್ನ ಪುರೋಹಿತರು ರೇಷ್ಮೆ ಬಟ್ಟೆಯಿಂದ ಒರೆಸ್ತಾರೆ. ಗುರುವಾರದಂದು ಪುರೋಹಿತರು ಆ ದೇವರಿಗೆ ಪವಿತ್ರ ಸ್ನಾನವನ್ನ ಮಾಡಿಸ್ತಾರಂತೆ. ಹಾಗಾಗಿ ಗುರುವಾರದಂದು ಪವಿತ್ರ ಸ್ನಾನಕ್ಕಾಗಿ ವಿಗ್ರಹದ ಆಭರಣಗಳನ್ನ ತೆರೀತಾರಂತೆ. ಆಗ ಅವು ಉಷ್ಣತೆಯ ಸಂವೇದನೆಯೊಂದಿಗೆ ಹೊರಬರ್ತಾವಂತೆ. ಇದಿಷ್ಟು ಭಗವಾನ್ ಬಾಲಾಜಿಯ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ. ಇದೇ ತರಹದ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಕಾಣ್ತಾ ಇರೋ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ.